ಒಂಜಿ ತಿಂಗಳು ಕೈತ ಬೇನೆ ಕೋಡೆ ಪೂಜಿದು ಇನಿಕ್ ಗುಣ ಆತನು.
ಇದು ಸನ್ ಎಲರ್ಜಿ ಆಗಿರೋದು. ಇಲ್ಲಿ ಮತ್ತೆ ಇಲ್ಲಿ ಇತ್ತು ಹಿಂದ್ಗಡೆ. ಅದು ನಾನು ತುರಿಕೆ ತೈಲ ಹಾಕಿದ ಮೇಲೆ ಕಡಿಮೆ ಆಯ್ತು.
prakritiorganicpharma 2012ರಲ್ಲಿ ನಾವು ಇದನ್ನು ಆರಂಭಿಸಿದ್ದೇವೆ. ಈಗಾಗಲೇ 13 ವರ್ಷ ತುಂಬಿದೆ. ನಮ್ಮಲ್ಲಿ ಒಂದು 21 ಬಗೆಯ ಪ್ರಾಡಕ್ಟ್ ನಮ್ಮ ಜೊತೆ ಇದೆ. ಕಂಪನಿ ಆರಂಭಿಸಲಿಕ್ಕೆ ನಮಗೆ ಮೂಲ ಕಾರಣ ನಮ್ಮ ಪೂರ್ವಜರು, ನನ್ನ ಅಜ್ಜ ಮತ್ತು ನನ್ನ ಅಜ್ಜಿ. ವಿಶೇಷವಾಗಿ ಹಾವು ಕಡಿತ ಅಥವಾ ಇನ್ನಿತರ ಲೋಕಲ್ ಆಗಿ ಬರುವಂಥ ಕೆಲವೊಂದು ರೋಗಗಳಿರ್ಬೋದು, ಅದಕ್ಕೆಲ್ಲ ಮದ್ದನ್ನು ನಾಟಿ ಔಷಧಿಯನ್ನು ನೀಡ್ತಿದ್ರು.
ಏನ್ರ ಯೂಸ್ ಮಲ್ತದೆ ಮೆಡಿಕಲ್ ಎಡ್ಡೆ ಒಂಜೇ ದಿನೊಟ್ಟು ಒಂದು ಆಪುಂಡು.
ಕೊಂಡದವರೆಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ. ತುರಿಕೆಗೆಲ್ಲ ಒಳ್ಳೆದಾಗಿದೆ. ತುರಿಕೆಗೆ ಬಂದದ್ದು ಇವರದೇ ಫಸ್ಟ್. ತುರಿಕೆಗೆ ಬೇರೆ ಎಣ್ಣೆ ಯಾವುದು ಬಂದಿರಲಿಲ್ಲ. ಕೊಂಡದವರದೆಲ್ಲ ಒಳ್ಳೆ ಇದುಂಟು.
ಭಾರತದಲ್ಲಿ ಪ್ರಪ್ರಥಮವಾಗಿ ಬೇರೆ ಆಯಿಂಟ್ಮೆಂಟ್ ಇದೆ, ಬೇರೆ ನಿಮಗೆ ಲೋಷನ್ಗಳಿದೆ, ಆದರೆ ಆಯಿಲ್ ಇಲ್ಲ. ತುರಿಕೆಗೆ ಒಂದು ಆಯಿಲ್ ಇಲ್ಲ. ಅದನ್ನು ಬಿಡುಗಡೆಗೊಳಿಸಿದಂಥ ಕೀರ್ತಿ prakritiorganicpharma ಕಂಪನಿಗೆ ಸಲ್ತದೆ. ಎಲ್ಲ ಜನರು ಕೂಡ ಎಕ್ಸ್ಟರ್ನಲ್ ಆಗಿ ಮಾತ್ರ ತುಂಬ ಚೆಂದ ಕಾಣ್ತಾರೆ ನೋಡುವಾಗ. ಎಲ್ಲ ಜನರ ಒಳಗೆ ಒಂದು ಸಮಸ್ಯೆ ಇದೆ, ಇಚ್ಚಿಂಗ್ ಎನ್ನುವಂಥದ್ದು. ಅದು ಜಾಸ್ತಿಯಾಗಿ ನಾನ್ ವೆಜ್ ತಿನ್ನುವಂಥದ್ದು, ಕೋಳಿ ಯಾರು ತಿಂತಾರೆ, ಅಡಿಗೆ ಎಣ್ಣೆಯನ್ನು ಜಾಸ್ತಿ ಆಯಿಲನ್ನು ಯಾರು ಉಪಯೋಗಿಸ್ತಾರೆ ಅಂಥವರಿಗೆ ಜಾಸ್ತಿ ಬರುವಂಥದ್ದು ತುರಿಕೆ ಎನ್ನುವುದು. ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ರಿಂಗ್ ವರ್ಮ್ ಅಥವಾ ರಿಂಗ್ ಗಾರ್ಡ್ ಇರ್ಬೋದು. ಅತ್ಯುತ್ತಮವಾದಂಥ ಗಿಡಮೂಲಿಕೆಗಳನ್ನು ಬಳಕೆ ಮಾಡಿ ತುರಿಕೆ ತೈಲವನ್ನು ನಾವು ತಯಾರಿಸಿದ್ದೇವೆ. 25 ವರ್ಷ ಮೇಲ್ಪಟ್ಟವರಿಗೆ ಸ್ಟಾರ್ಟ್ ಆಗ್ತದೆ ಮಂಡಿ ನೋವು, ಗಂಟು ನೋವು. ವಯೋವೃದ್ಧರಿಗೆ ಜಾಸ್ತಿ ಮಂಡಿ ಮತ್ತು ಗಂಟು ನೋವು, ಸೊಂಟ ನೋವು, ಬೆನ್ನು ನೋವು, ಕಾರ್ಮಿಕರಿಗೆ ತುಂಬಾ ಜಾಸ್ತಿ ಉಲ್ಬಣವಾಗುವಂತ ಒಂದು ರೋಗ. ಇದಕ್ಕೆ ನಾವು ಒಂದು ಮದ್ದನ್ನು ತಯಾರಿಸಬೇಕು ಎನ್ನುವಂತ ದೃಷ್ಟಿಯಿಂದ ಸಂದುಬಲ್ಲಿ ಎನ್ನುವಂತ, ಸಂದುಬಲ್ಲಿ ಹೇಳುವುದಾದ್ರೆ ಈ ಸಂದುಬಲ್ಲಿ ಎನ್ನುವಂಥದ್ದು ಒಂದು ದಿವ್ಯ ಔಷಧಿ. ರಾಜರ ಕಾಲಘಟ್ಟದಲ್ಲಿ ಏನು ಮೂಲೆಯ ಮುರಿತ ಸಂದರ್ಭದಲ್ಲಿ ಈ ಸಂದುಬಲ್ಲಿಯ ಅದನ್ನು ಜಜ್ಜಿ ಆ ಭಾಗಕ್ಕೆ ಅದನ್ನು ಬಟ್ಟೆಯಲ್ಲಿ ಕಟ್ಟಿ ಮೂಳೆಗಳು ಕೂಡ ಜೋಡಣೆ ಆಗ್ತಿತ್ತು. ಅಷ್ಟು ದಿವ್ಯ ಔಷಧಿಯನ್ನು ಹೊಂದಿದಂತ ಒಂದು ಮದ್ದು ಸಂದುಬಲ್ಲಿ ಎನ್ನುವಂಥದ್ದು. ಈ ಮದ್ದಿನಿಂದ, ಈ ಸಂದುಬಲ್ಲಿಂದ ನಾವು ಇವತ್ತು ಸಂದುಬಲ್ಲಿ ತೈಲ ಎನ್ನುವಂಥದ್ದು, ಸಂದು ಮತ್ತು ಸಂದು ಸಂದುಗಳ ನೋವಿಗೆ ಒಂದು ನಿವಾರಣೆ ತರಲಿಕ್ಕೆ ಒಂದು ಸಂದುಬಲ್ಲಿ ತೈಲ.
ಎನ್ನ ಬೇನೆ ಕೋಡೆ ಪೂಜಿದು ಇನಿಕ್ ಗುಣ ಒಂಜಿ ತಿಂಗಳು ಕೈತ ಬೇನೆ ಇನಿ ಅತ್ತು ಒಂಜಿ ತಿಂಗಳು ಬುಕ್ಕೊಂಡು ಅವು ಪೂಜಿದ ಕಮ್ಮಿ ಅಂಡು. ರಾತ್ರಿ ಜೆತ್ತ ನಿದ್ರೆ ಬರ್ತೇನೆ. ಅವು ಗಂಟು ಪೂಜೆ ಒಂದಿತ್ತು. ಗಂಟು ಪೂಜೆದು ಬುಕ್ಕ ಲಾಸ್ಟಿಗೆ ಇಂದು ಪೂಜೆ ಆಪುನ ಆವು ಉಪ್ಪುನ ಸೂಪೆ ಅಂದು ಲೇಟ್ ಅದು ಪಿರ ಪೂಜೆ ಪಿರ ಪೂಜೆದನ್ನು ಕಂಪ್ಲೀಟ್ ಬೇನೆ ಕಮ್ಮಿ ಅಂಡು. ಇನಿ ಕಮ್ಮಿ ಉಂಟು ಅಲಕ್ಕ ಬೇನೆ ಇಂದೇ ಕೆಕ್ಕಿಲ್ ತಿರ್ಗ ಅವರ ಅಪ್ಪುಡು ಇನಿ.
ಈ ಮದ್ದು ತಯಾರಿಸಬೇಕಾದ್ರೆ ನಮಗೆ ಬಹಳಷ್ಟು ಕಷ್ಟದ ಕೆಲಸ. ಅದರಲ್ಲಿ ನಮಗೆ ಗಿಡಮೂಲಿಕೆ ಹುಡುಕುವಂಥದ್ದು, ಅದು ಅಂಗಡಿಯಲ್ಲಿ ಹೋಗಿ ಸಿಗುವಂತ ಗಿಡಮೂಲಿಕೆ ಅಲ್ಲ. ಕೆಲವೊಂದು ಗಿಡಮೂಲಿಕೆ ಹುಡ್ಕೊಂಡು ನಾವು ಕಾಡಿಗೆ ಹೋಗಬೇಕು. ಅದರಲ್ಲಿ ವಿಶೇಷವಾಗಿ ನಮಗೆ ಆ ಮಲೆಕುಡಿಯ ಸಮುದಾಯದ ಜನರು ಅವರು ಬಹಳಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಕಾಡಿಗೆ ಹೋಗಿ ತರುವಂತ ಗಿಡಮೂಲಿಕೆಗಳು. ಆಗ ಹೋಗುವಾಗ ಅಲ್ಲಿ ಪ್ರಾಣಿಗಳಿರ್ತದೆ, ತಿಗಣೆ, ಇನ್ನಿತರ ಸೊಳ್ಳೆಗಳ ಕಾಟ, ಅದನ್ನೆಲ್ಲ ಅನುಭವಿಸಿ ನಾವು ಹೋಗ್ಬೇಕು. ಹೋಗಿ ಅಲ್ಲಿ ಕಲೆಕ್ಟ್ ಮಾಡಿ ತಂದು ಅದನ್ನು ಶೇಖರಣೆ ಮಾಡಿ ಅದನ್ನು ಶುದ್ಧಿ ಮಾಡಿ ಸಂಸ್ಕರಿಸಿ ನಂತರ ಆಗಿರ್ತದೆ ಮದ್ದನ್ನು ತಯಾರಿಸು. ಮದ್ದನ್ನು ತಯಾರಿಸುವಾಗ ಈ ಗಿಡಮೂಲಿಕೆ ಮಾತ್ರ, ಗಿಡಮೂಲಿಕೆ ಈ ಮದ್ದು ತಯಾರಿಸುವಾಗ ಅದಕ್ಕೆ ವಿಶೇಷವಾದ ಗುಣಮಟ್ಟದ ತೈಲಗಳು ಕೂಡ ಬೇಕಾಗ್ತದೆ. ಇದನ್ನು ನಾವು ರೆಡಿ ಮಾಡಬೇಕಾದ್ರೆ ಒಮ್ಮೆ ರೆಡಿ ಮಾಡಿ ಸುಮಾರು 12 ಗಂಟೆಗಳ ಕಾಲ ಅದು ಏನಾಗಬೇಕು, ಅದನ್ನು ಬೇಯಿಸಬೇಕು. ನಂತರ 3 ದಿವಸಗಳ ಕಾಲ ಅದನ್ನು ಅಲ್ಲಿಗೆ ಸಟ್ಲಾಗಿ ಬಿಡಬೇಕು. ನಂತರ ಅದನ್ನು ಸೋಸಿ ನಂತರ ನಾವು 8 ದಿನಗಳ ಕಾಲ ಕೊನೆಯ ಗಳಿಗೆಯಲ್ಲಿ ಸಟ್ಲಾಗುವಂತ ಒಂದು ಕೆಲಸ ಇದೆ. ಅದನ್ನು ಇಟ್ಟು ನಂತರ ಆಗಿರುತ್ತದೆ ಫಿಲ್ಲಿಂಗ್ ಮಾಡುವ ಕೆಲಸ.
ಕಳೆದ ಒಂದು 3 ತಿಂಗಳಿಂದ ಒಳ್ಳೆ ಸೇಲ್ ಇದೆ. ಕಸ್ಟಮರ್ ರಿವ್ಯೂ ಕೂಡ ಒಳ್ಳೆದಿದೆ. ಮೊದಲು ಹಾಕುವಾಗ ಜನರಿಗೆ ಹೇಳಿ ಕೊಡ್ತಿದ್ದೀವಿ, ನಂತರ ಜನರೇ ಬಾಯಿ ಮಾತಿನಲ್ಲಿ ಅವರೇ ಅದನ್ನು ಹೈಲೈಟ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಮೂವ್ ಇದೆ, ರಿಸಲ್ಟ್ ಕೂಡ ಒಳ್ಳೆಯದೆ ಅಂತ ರಿವ್ಯೂ ಇದೆ.
ಸಂದು ಬಲ್ಲಿ ಎಣ್ಣೆ ಗಂಟೆ ಬೇನೆ ಐತೆ ನಿಂಗೆ 3 ತಿಂಗಳ ಪೂಜೆ ಒಂದಿಲ್ಲ ಗುಣ ಉಂಟು.
ತುರಿಕೆ ತೈಲ ಮತ್ತು ಗಂಟು ನೋವಿದೆಲ್ಲ ಎಣ್ಣೆ ಅದೆಲ್ಲ ಒಳ್ಳೆ ಸೇಲೆಲ್ಲ ಉಂಟು. ಈಗ ಒಂದು 10-12 ಸೀಟ್ ಮಾರಿ ಆಯಿತು ನಾವು. ಒಳ್ಳೆ ಡಿಮಾಂಡ್ ಎಲ್ಲ ಉಂಟು ಅದಕ್ಕೆ, ಎಲ್ಲ ಚೆನ್ನಾಗಿದೆ.
ಆ ಮದ್ದು ತಯಾರಿಸಿ ನಾವು ಬ್ಯಾಚ್ ವೈಸ್ ನಾವು ಲ್ಯಾಬ್ ಕಳಿಸ್ತೇವೆ. ಲ್ಯಾಬಲ್ಲಿ animal test, content, general chemical test ಆಗ್ತದೆ. HPTCL ಎನ್ನುವಂಥ ಟೆಸ್ಟ್ ಮಾಡ್ತೇವೆ. ಏನು ಇಲಿಗಳಿಗೆ ಪ್ರಯೋಗ ಮಾಡಿ ಆ ಇಲಿಗಳಿಗೆ ಏನಾದರೂ ಇನ್ಫೆಕ್ಷನ್ ಆಗ್ತದಾ, ಆ ಎಕ್ಸ್ಟರ್ನಲ್ ಯೂಸ್ ಮಾಡುವಾಗ ಸ್ಕಿನ್ಗೆ ಏನಾದರೂ ಡ್ಯಾಮೇಜ್ ಆಗ್ತದಾ, ಅದರಲ್ಲಿ ಏನಾದರೂ ಕೆಮಿಕಲ್ ಕಂಟೆಂಟ್ ಇದೆಯಾ, ಅದರಲ್ಲಿರುವಂಥ ಕಂಟೆಂಟ್ ಯಾವುದು, ಯಾವ ವೈಟಮಿನ್ಸ್ ಇದೆ, ಇದೆಲ್ಲ ಲ್ಯಾಬ್ ರಿಪೋರ್ಟ್ ಆಗಿ ಬರ್ತದೆ. ನಂತರ ಆಗಿರುತ್ತೆ ನಾವು ಗ್ರಾಹಕರಿಗೆ ಕೊಡುವಂಥದ್ದು. ನಮ್ಮ ಎಲ್ಲ ಪ್ರಾಡಕ್ಟ್ ಕೂಡ SDM Ayurveda college ಏನಿದೆ ಅಲ್ಲಿ ಆಗಿರುತ್ತದೆ ರಿಸರ್ಚ್ ಆಗುವಂಥದ್ದು ಒಂದು ಅಲ್ಲಿ, ಮತ್ತೆ ಆಯುರ್ವೇದ ಕೋಟೆಕಲ್ ಮತ್ತೆ ಕೇರ್ ಕೇರ್ ಎನ್ನುವಂಥ ಕೇರಳದಲ್ಲಿರುವಂತಹ ಆಯುರ್ವೇದಿಕ್ ಔಷಧಗಳನ್ನು ರಿಸರ್ಚ್ ಮಾಡುವಂಥ ಲ್ಯಾಬಲ್ಲಿ ಆಗಿರುತ್ತೆ ಪರೀಕ್ಷೆಗೊಳಗೊಂಡಂತೆ. ನಮ್ಮ ಕಂಪನಿ ISO certified ಆಗಿದೆ. GMP good manufacture certificate ಕೂಡ ನಮಗೆ ಸಿಕ್ಕಿದೆ.
ಇಲ್ಲಿ ಮತ್ತೆ ಇಲ್ಲಿ ಇತ್ತು ಹಿಂದ್ಗಡೆ, ಅದು ನಾನು ತುರಿಕೆ ತೈಲ ಹಾಕಿದ ಮೇಲೆ ಕಡಿಮೆ ಆಯ್ತು. ಇಲ್ಲಿ ಬ್ಯಾಕ್ ಸೈಡಲ್ಲಿ ಇತ್ತು ಫುಲ್, ಮತ್ತೆ ಇಲ್ಲೆಲ್ಲ ಆಗಿತ್ತು, ಈಗ ತುಂಬ ಕಡಿಮೆ ಆಯ್ತು.
ಲಂಪಿ ಸ್ಕಿನ್ ಆಯಿಲ್ ಎನ್ನುವಂಥ ಒಂದು ಆಯಿಲ್ ಅನ್ನು ತಯಾರಿಸಿ ಕರ್ನಾಟಕ, ಕೇರಳ, ರಾಜಸ್ಥಾನ 3 ರಾಜ್ಯಗಳಿಗೆ ನಾವು ಸಪ್ಲೈ ಮಾಡಿದ್ದೇವೆ. ಇದನ್ನು ಸಪ್ಲೈ ಮಾಡಿದ್ದು ಸರ್ವೋದಯ ಉಡುಪಿ ಎನ್ನುವಂಥ ವೆಟನರಿ ಮದ್ದನ್ನು ಸಪ್ಲೈ ಮಾಡುವಂಥ ಒಂದು ಸಂಸ್ಥೆ ಯಾವುದಿದೆ, ಆ ಸಂಸ್ಥೆಯ ಮೂಲಕ ನಾವು ಇಡೀ 3 ರಾಜ್ಯಕ್ಕೂ ಕೂಡ ನಾವು ಸಪ್ಲೈ ಮಾಡಿದ್ದೇವೆ. ಹೈನುಗಾರಿಕೆ ಮಾಡುವಂಥ ಜನರ ಮುಖದಲ್ಲಿ ದೊಡ್ಡ ಒಂದು ಮಂದಾಸವನ್ನು ತಂದಂತ ಆ ಸಂತಸ ನಮಗಿದೆ. ದನಗಳನ್ನು ತೊಳೆಯಲಿಕ್ಕೆ ಒಂದು ಶ್ಯಾಂಪನ್ನು ತಯಾರಿಸಿದ ಕೀರ್ತಿ ನಮ್ಮ ಸಂಸ್ಥೆಗಿದೆ. ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ದನಗಳಿಗೆ ಕೌ ಶ್ಯಾಂಪ್ ಎನ್ನುವಂಥ ಹೆಸರಿನಲ್ಲಿ ಶ್ಯಾಂಪನ್ನು ಕೂಡ ನಾವು ಮಾರುಕಟ್ಟೆಗೆ ಬಿಟ್ಟಿದ್ದೇವೆ. 30 ml ನ ತೈಲವನ್ನು ಕೇವಲ 97 ರೂಪಾಯಿಗೆ ಜನರಿಗೆ ನಾವು ಇವತ್ತು ತಲುಪಿಸ್ತಿದ್ದೇವೆ. ಅದು ಇವತ್ತು ಎಲ್ಲ ಆಯುರ್ವೇದಿಕ್ ಮೆಡಿಕಲ್ ಶಾಪ್ ಇರ್ಬೋದು, ಮೆಡಿಕಲ್ ಶಾಪ್ ಇರ್ಬೋದು, ಗ್ರೋಸರಿ ಇರ್ಬೋದು, ಸೂಪರ್ ಮಾರ್ಕೆಟ್ ಇರ್ಬೋದು, ಒಂದು ಸಾಮಾನ್ಯ ಒಂದು ಪೆಟ್ಟಿ ಅಂಗಡಿ ಇಟ್ಟಂತ ಒಂದು ಅಂಗಡಿಯಲ್ಲಿ ಕೂಡ ಇವತ್ತು ಕೇಳಿದ್ರೆ ಈ ಪ್ರಾಡಕ್ಟ್ ಸಿಗ್ತದೆ. ನೀವು ಬಹಳಷ್ಟು ಮದ್ದುಗಳನ್ನು ನುಂಗಿರ್ಬೋದು. ಇವತ್ತು ತುರಿಕೆ, ಇನ್ನಿತರ ಯಾವುದು ಗಂಟು ನೋವು, ಮಂಡಿ ನೋವು ಬಂದಂಥ ಸಂದರ್ಭದಲ್ಲಿ ಡಾಕ್ಟರ್ಗಳು ಹೇಳುವಂಥ ಮದ್ದುಗಳು, ಸ್ಟಿರಾಯ್ಡ್ ಯುಕ್ತವಾದಂಥ ಮದ್ದುಗಳನ್ನು ನುಂಗಿ ಅದರಿಂದ ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ ಬರ್ಬೋದು. ನಾವು ಕೊಡುವಂಥ ಮದ್ದು ಇಂಟರ್ನಲ್ ಆಗಿ ನಾವು ಕೊಡಲ್ಲ, ಎಕ್ಸ್ಟರ್ನಲ್ ಆಗಿ ಬಳಕೆ ಮಾಡುವಂಥ ಮದ್ದು. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ನಿಮಗೆ ಅಂತೂ ಬರಲ್ಲ. ಅತ್ಯುನ್ನತ ಗಿಡಮೂಲಿಕೆಗಳಿಂದ ತಯಾರಿಸಿದಂಥ ಮದ್ದು. ಇದನ್ನು ನೀವು ಯೂಸ್ ಮಾಡಿ 100% ಅಲ್ಲದಿದ್ರೂ ಕೂಡ ನಿಮಗೆ ಕೆಲವೊಂದು ಜನರಿಗೆ 100% ರಿಸಲ್ಟ್ ಸಿಗ್ತದೆ. ನಿಮಗೆ 90 to 80% result ಸಿಗುವಂಥದ್ದು ಗ್ಯಾರಂಟಿ ನಾವು ಕೊಡ್ತೇವೆ, ಅಷ್ಟು ಗ್ಯಾರಂಟಿ ಕೊಡ್ತೇವೆ ನಿಮಗೆ. ನೀವು ಅದನ್ನು ಕ್ರಮ ಪ್ರಕಾರವಾಗಿ ನಾವು ಹೇಳಿದ ರೀತಿಯಲ್ಲಿ ಯೂಸ್ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಕೂಡ ರಿಸಲ್ಟ್ ಸಿಗ್ತದೆ.